ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಿಮ್ಮೆಲ್ಲರನ್ನು ಪ್ರತಿದಿನ ಮೀಟ್ ಮಾಡುವುದಕ್ಕೆ, ದೇವರ ವಾಕ್ಯದಿಂದ ಸಂಧಿಸುವುದಕ್ಕೆ ದೇವರು ಕೊಟ್ಟ ಈ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ಕೂಡ ದೇವರು ನಮ್ಮ ಸಂಗಡ ಮಾತನಾಡುವ ದೇವರಾಗಿದ್ದಾರೆ. ಮಾತ್ರವಲ್ಲದೆ ನಮ್ಮನ್ನು ನೋಡುವವರಾಗಿದ್ದಾರೆ, ನಮ್ಮನ್ನು ಅರ್ಥ ಮಾಡಿಕೊಳ್ಳುವ ದೇವರಾಗಿದ್ದಾರೆ. ಆದ ಕಾರಣ ದೇವರ ವಾಕ್ಯವನ್ನು ಕೇಳುವಾಗ ಅತಿ ಆಸಕ್ತಿಯಿಂದಲೂ ಅತಿ ನಂಬಿಕೆಯಿಂದಲೂ ನಾವು ಕೇಳೋಣ. ಆ ವಾಕ್ಯವನ್ನು ಇಡೀ ದಿನ ಧ್ಯಾನಿಸೋಣ, ಆ ವಾಕ್ಯದ ಪ್ರಕಾರ ಮಾಡುವುದಕ್ಕೆ ಮುಂದಾಗೋಣ. ಖಂಡಿತ ಹಲ್ಲೆಲೂಯ, ನಮ್ಮ ಜೀವನದಲ್ಲಿ ಜಯವನ್ನು ನಾವು ನೋಡುತ್ತೇವೆ. ಸೈತಾನನು ಸುಳ್ಳುಗಾರನು, ಸೈತಾನನು ಮೋಸಗಾರನು. ಅವನ ಸುಳ್ಳುಗಳು ಮೋಸಗಳನ್ನು ಜಯಿಸುವುದಕ್ಕೆ ಈ ದಿನದ ವಾಕ್ಯ ನಮಗೆ ಹಲ್ಲೆಲೂಯ ಸಹಾಯ ಮಾಡುವಂಥದ್ದಾಗಿದೆ. ಇವತ್ತು ಕೂಡ ಓದಿಕೊಳ್ಳೋಣ. ಯೆಶಾಯನ ಗ್ರಂಥ ನಲವತ್ತೈದನೇ ಅಧ್ಯಾಯ ಎರಡನೆಯ ವಾಕ್ಯ. The the book of Isaiah chapter forty five verse two. ಒಂದರಿಂದ ನಾನು ಓದುತ್ತಾ ಇದ್ದೇನೆ. ಯೆಹೋವನು ಯಾವನ ಕೈ ಹಿಡಿದು ಯಾವನೆದುರಿಗೆ ಜನಾಂಗಗಳನ್ನು ತುಳಿದು ರಾಜನ ನಡುಕಟ್ಟನ್ನು ಬಿಚ್ಚಿ ಯಾವನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ಮುಚ್ಚಲಿಸಾನೋ, ತಾನು ಅಭಿಷೇಕಿಸಿದ ಆ ಕೋರೆಷನಿಗೆ ಹೀಗನ್ನುತ್ತಾನೆ, ನಾನು ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು. ಹಾಲೆಲೂಯ. ನೋಡಿ, ದೇವರು ಕೋರೇಶ್ ಎಂಬ ಆ ಅರಸನ ಕೈ ಹಿಡಿದು ಅವರಿಗೆ ವಾಗ್ದಾನ ಮಾಡಿದ ವಾಗ್ದಾನದ ಕಾರ್ಯಗಳನ್ನೇ ನಾವಿಲ್ಲಿ ಓದುತ್ತಾ ಇದ್ದೇವೆ. ದೇವರು ಹೇಳುತ್ತಾ ಇದ್ದಾರೆ, ನಾನು ನಿನ್ನ ಮುಂದೆ ಹೋಗಿ ಕಬ್ಬಿಣದ ಕದಗಳನ್ನು ತಾಮ್ರದ ಅಗುಳಿಗಳನ್ನು ಮುರಿದು ನಿನ್ನ ಕೈ ಹಿಡಿದು ನಿನ್ನ ಸಂಗಡ ನಾನು ನಡೆಸುತ್ತೇನೆ ನಿನ್ನನ್ನು ಎಂಬುದಾಗಿ. ನೋಡಿರಿ, ದೇವರ ವಾಗ್ದಾನಗಳು ಎಲ್ಲವೂ ಹೌದು ಆಮೇನ್ ಎಂಬುದಾಗಿ ಹೇಳಲ್ಪಟ್ಟಿದೆ. ಒಂದಾದರೂ ದೇವರ ವಾಗ್ದಾನಗಳು, ದೇವರ ಮಾತುಗಳು ಸುಳ್ಳಾಗಲಿಕ್ಕೆ ಸಾಧ್ಯವಿಲ್ಲ. ದೇವರು ಪಶ್ಚಾತ್ತಾಪ ಪಟ್ಟು ತನ್ನ ಮನಸ್ಸನ್ನು ಬದಲಿ ಮಾಡಿ ತನ್ನ ಮಾತುಗಳನ್ನು ಬದಲಿ ಮಾಡುವ ದೇವರು ಅಲ್ಲ. ಎಲ್ಲ ವಾಗ್ದಾನ ವಾಗ್ದಾನಗಳನ್ನು ನುಡಿದ ಮೇಲೆ ಅದನ್ನು ತನ್ನ ಕೈಯಿಂದ, ತನ್ನ ಬಲದಿಂದ, ತನ್ನ ಕೃಪೆಯಿಂದ, ತನ್ನ ಪ್ರೀತಿಯಿಂದಲೇ ಆ ಎಲ್ಲ ವಾಗ್ದಾನಗಳನ್ನು ನಮ್ಮ ವಾಕ್ಯ ನಮ್ಮ ಜೀವನದಲ್ಲಿ ಅದನ್ನು ಪೂರ ಪೂರೈಸುವ ದೇವರಾಗಿದ್ದಾರೆ ಅಲ್ಲಿ ದೇವರು. ಆದರೆ ಇಲ್ಲಿ ದೇವರು ನಾವು ಏನು ಮಾಡಬೇಕು? ದೇವರ ವಾಗ್ದಾನಗಳನ್ನು ಹೊಂದಿಕೊಳ್ಳಬೇಕಾ? ತಾಮ್ರದ ಕದಗಳು, ಅಡ್ಡಿಗಳು, ಗೋಡೆಗಳು, ಅಗುಳಿಗಳು ನಮ್ಮ ಮುಂದೆ ಇದ್ದರೂ ಕೂಡ ದೇವರು ಅದನ್ನು ಒಡೆಯುವುದಕ್ಕೆ ಶಕ್ತರಾಗಿದ್ದಾರೆ. ನಮ್ಮಿಂದ ಸಾಧ್ಯವಾದದ್ದು ದೇವರಿಂದ ಸಾಧ್ಯ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ನಾನು ನಿನ್ನ ಮುಂದೆ ಹೋಗುವೆನು. ಈ ತಿಂಗಳಲ್ಲಿ, ಈ ವರ್ಷದಲ್ಲಿ ದೇವರು ನಮ್ಮ ಮುಂದೆ ಹೋಗುವೆನು ಎಂಬುದಾಗಿ ವಾಗ್ದಾನ ಕೊಟ್ಟ ಮೇಲೆ ನಮ್ಮ ಕರ್ತವ್ಯ ಏನು, ನಮ್ಮ ಕೆಲಸ ಏನು? ದೇವರನ್ನ ಮುಂದೆ ಹೋಗುವುದಕ್ಕೆ ಅವಕಾಶ ಕೊಡಬೇಕು, ದೇವರನ್ನ ಮುಂದೆ ಇಡಬೇಕು, ದೇವರಿಗೆ ಪ್ರಥಮ ಸ್ಥಾನವನ್ನು ಕೊಟ್ಟು, ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಟ್ಟು, ದೇವರೇ ನೀನು ನನ್ನ ಮುಂದೆ ಹೋಗು, ನೀನು ಮೊದಲು ಹೋಗು, ನೀನು ಮೊದಲು ಹೇಳು, ನಿನ್ನ ಚಿತ್ತ ನಿನ್ನ ಇಷ್ಟ. ದೇವರು ಮೊದಲು ಸ್ಥಾನದಲ್ಲಿ ಇರುವಾಗ, ದೇವರು ನಮ್ಮ ಮುಂದೆ ನಾವು ಅನುಮತಿ ಕೊಡುವಾಗ, ಮುಂದೆ ಕಳುಹಿಸುವಾಗ, ಹಲ್ಲೆಲೂಯ, ತಡೆಗಳು ಕೂಡ ಮುರಿಯಲ್ಪಡುತ್ತದೆ. ಕಬ್ಬಿಣ ತಾಮ್ರದಂತಹ ಕದಗಳು, ತಾಮ್ರದಂತಹ ಕಠಿಣವಾದ ತಡೆಗಳು, ಕಠಿಣವಾದ ಅಸಾಧ್ಯವಾದ ಪ್ರಾಬ್ಲಮ್ಗಳು ನಿಮ್ಮಿಂದ ಸಾಧ್ಯವಾದದ್ದು ದೇವರು ಮುಂದೆ ಹೋಗುವಾಗ ಅದು ಹಲ್ಲೆಲೂಯ ಸಫಲವಾಗುತ್ತದೆ, ಅದು ಕೃತಾರ್ಥವಾಗುತ್ತದೆ, ಅದು ಸಕ್ಸಸ್ ಆಗುತ್ತದೆ. ಹಲ್ಲೆಲೂಯ. ಆದ ಕಾರಣ ಎಲ್ಲ ವಿಷಯದಲ್ಲಿ, ಸಣ್ಣದೇ ದೊಡ್ಡದೇ ವಿಚಾರದಲ್ಲಿ, ಈ ತಿಂಗಳಲ್ಲಿ ಪ್ರತಿದಿನ ನಾವು ಏನು ಮಾಡಬೇಕು? ದೇವರೇ ನೀನು ಮುಂದೆ ಹೋಗು ಸ್ವಾಮಿ, ನಾನಲ್ಲ, ನೀನು ಮುಂದೆ ಹೋಗು, ನನ್ನ ಚಿತ್ತ ಅಲ್ಲ ನಿನ್ನ ಚಿತ್ತ ಎಂಬುದಾಗಿ ಫಸ್ಟ್ ಸ್ಥಾನ, ಫಸ್ಟು ದೇವರನ್ನ ಮುಂದೆ ಇಟ್ಟುಕೊಳ್ಳ್ರಿ. ದೇವರ ಮುಂದೆ ಇರುವಾಗ ನಾವು ಚಲನೆ ಇಲ್ಲ, ನಾವು ಮೋಸ ಹೋಗುವುದಿಲ್ಲ, ನಾವು ಸೋತು ಹೋಗುವುದಿಲ್ಲ, ತಡೆಗಳು ನಮ್ಮನ್ನು ತಡೆದು ನಿಲ್ಲಿಸಲಿಕ್ಕೆ ಸಾಧ್ಯವಿಲ್ಲ. ಹಲ್ಲೆಲೂಯ. ಯಾವ ತಡೆಗಳು ನಮಗೆ ವಿರೋಧವಾಗಿ ಬಂದರೂ, ಈ ದೇವರಿಗೆ ವಿರೋಧವಾಗಿ ಯಾವ ತಡೆಗಳು, ದೇವರ ಮುಂದೆ ಯಾವ ತಡೆಗಳು ನಿನ್ ನಿಲ್ಲಲು ಸಾಧ್ಯವಿಲ್ಲ. ಆಮೇನ್. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡ ಮಾಡೋಣ. ಎಲ್ಲರೂ ಕಣ್ಣುಗಳನ್ನು ಮುಚ್ಚೋಣ, ಹೃದಯವನ್ನು ತೆರೆಯೋಣ, ಬಾಯನ್ನು ತೆರೆಯೋಣ. ದೇವರೇ, ಈ ವಾಕ್ಯಕ್ಕಾಗಿ ಸ್ತೋತ್ರ. ನೀನು ಮುಂದೆ ಹೋಗು, ನೀನು ಮುಂದೆ ಹೋಗು, ಈ ಕೆಲಸದ ವಿಚಾರದಲ್ಲಿ ನೀನು ಮುಂದೆ ಹೋಗು ಸ್ವಾಮಿ, ಈ ವರಮಾನದ ವಿಚಾರದಲ್ಲಿ ಅಪ್ಪ ನೀನು ಮುಂದೆ ಹೋಗು, ಈ ವ್ಯಾಪಾರ, ಈ ಒಂದು ಕೆಲಸ, ಈ ಒಂದು ವಿಷಯಕ್ಕೆ ನೀನು ಮುಂದೆ ಹೋಗು ಸ್ವಾಮಿ, ನೀನು ಮುಂದೆ ಹೋಗು. ತಡೆಗಳು ಮುರಿಯಲ್ಪಡಲಿ, ಎಲ್ಲ ತಡೆಗಳು ಮುರಿಯಲ್ಪಡಲಿ. ನಿಮಗಾಗಿ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಯಾವ ಯಾವ ವಿಷಯಕ್ಕೆ ಇವತ್ತು ಹೋಗಬೇಕೆಂಬುದಾಗಿ, ಪ್ರಾರಂಭಿಸಬೇಕೆಂಬುದಾಗಿದ್ದೀರೋ ಎಲ್ಲ ವಿಚಾರದಲ್ಲಿಯೂ ದೇವರು ಮುಂದೆ ಹೋಗಲಿ. ಹಾಲೆಲೂಯ. ಆ ವಿಷಯದಲ್ಲಿರುವ ತಡೆಗಳು ಮುರಿಯಲ್ಪಡಲಿ. ಯಾವುದೇ ತಡೆಗಳು, ಎಂತಹ ತಡೆಗಳಿದ್ದರೂ, ಅಸಾಧಾರಣವಾದ ತಡೆಗಳು, ಅಸಾಧ್ಯವಾದ ತಡೆಗಳು, ನಿಮ್ಮಿಂದ ಅಸಾಧ್ಯವಾದದ್ದು ಒಡೆಯಲ್ಪಡಲಿ. ಹಾಲೆಲೂಯ. ದೇವರ ಶಕ್ತಿಯಿಂದ ಮುರಿಯಲ್ಪಡಲಿ, ಮಾರ್ಗಗಳು ತೆರೆಯಲ್ಪಡಲಿ, ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆಯುವ ದೇವರು ನೀನು ಏಸಪ್ಪ. ನೀನು ಇವತ್ತು ನಿನ್ನ ಮಕ್ಕಳಿಗಾಗಿ ಬಾಗಿಲುಗಳನ್ನು ತೆರೆ ಸ್ವಾಮಿ, ಹೆಬ್ಬಾಗಿಲುಗಳನ್ನು ತೆರೆ ಸ್ವಾಮಿ, ಪಟ್ಟಣಗಳನ್ನು ತೆರೆ ಸ್ವಾಮಿ, ದೇಶಗಳನ್ನು ತೆರೆ ಸ್ವಾಮಿ, ಕಂಪನಿಗಳು ತೆರೆಯಲ್ಪಡಲಿ ಅಪ್ಪ, ವ್ಯಾಪಾರಗಳು ತೆರೆಯಲ್ಪಡಲಿ ಸ್ವಾಮಿ, ಎಲ್ಲವೂ ತೆರೆಯಲ್ಪಟ್ಟು ಕಾಲೇಜುಗಳು, ಸ್ಕೂಲ್ಗಳು ನಿನ್ನ ಮಕ್ಕಳಿಗಾಗಿ ತೆರೆಯಲ್ಪಡಲಿ ಅಪ್ಪ. ಅದ್ಭುತವಾದ ಮಾರ್ಗಗಳು ಉಂಟಾಗಲಿ, ಮಾರ್ಗಗಳು, ಕದಗಳು, ಬಾಗಿಲುಗಳು ತೆರೆಯಲ್ಪಡಲಿ. ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ನೀನು ಅದ್ಭುತ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮುಂದೆ ಹೋಗುವಾಗ ಯಾವ ಬಾಗಿಲು, ಯಾವ ಹೆಬ್ಬಾಗಿಲು, ಅದು ಕಠಿಣವಾದ ಒಂದು ತಾಮ್ರವಾಗಿರಬಹುದು ಅಥವಾ ಕಬ್ಬಿಣವಾಗಿರಬಹುದು, ಅದು ಅಸಾಧ್ಯವಾಗಿರಬಹುದು ಅಥವಾ ಅಸಾಧಾರಣವಾದ ಕ ತಡೆಗಳು ನಿಮ್ಮ ಮುಂದೆ ಇದ್ದರೂ ಕೂಡ ದೇವರು ಅದನ್ನು ಸರಿ ಮಾಡಿ ಆ ತಡೆಯನ್ನು ಮುರಿದು ಆತನು ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುತ್ತಾರೆ. ಹಾಲೆಲೂಯ. ಇವತ್ತು ನಿಮ್ಮ ಮುಂದೆ ದೇವರು ಹೋಗುತ್ತಾರೆ, ನಂಬಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.